Hi, welcome back my YouTube channel Teju vlog. Already ನಾನು ವ್ಲಾಗ್ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾನು ಒಂದು ವೀಕಿಂದ ವ್ಲಾಗೇ ಮಾಡಿಲ್ಲ. ಸ್ವಲ್ಪ ಕೋಲ್ಡು ಫೀವರ್ ಜಾಸ್ತಿ ಆಗಿಬಿಟ್ಟಿತ್ತು. ಇವಾಗ ಎಲ್ಲಿ ಹೋಗ್ತಾ ಇದೀವಿ ಇಷ್ಟು ನೈಟಲ್ಲಿ ಅಂದರೆ ನಮ್ಮ ಊರಿಗೆ ಹೋಗ್ತಾ ಇದೀವಿ. ಮಲಗಿರೋ ಥರ ನಾಟಕ ಆಡ್ತಿದ್ದೆ ನನ್ನ ಮಗ. ನಮ್ಮ ಊರಿಗೆ ನಮ್ಮ ತಾತನೂರು, ನನ್ನ ಗಂಡನೂರು ಎರಡೂ ಒಂದೇ. ಅಲ್ಲಿ ಇವತ್ತು ಭಾವಂತಿಕೆ ಅಂತ ಮಾಡ್ತಾರೆ. ಜ ಹನುಮ ಜಯಂತಿಗೆ ಇನ್ನು ಸ್ವಲ್ಪ ದಿನ ಇದ್ದಂಗೆ ಮಾಡ್ತಾರೆ, ಹತ್ತು ಇಪ್ಪತ್ತು ದಿವಸ ಇದ್ದಂಗೆ. ಏನು ವಿಶೇಷ ನೋಡಿ. ಇದು ನಮ್ಮೂರು ಫಸ್ಟ್ ಸಿಕ್ಕದೆ ಶನಿಮಾತ್ಮನ ದೇವಸ್ಥಾನ. ನನ್ನ ತಂಗಿ ಹಂಗೆ ನಾನೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ, ಟ್ಯಾಬ್ಲೆಟ್ ಹಾಕ್ಬಿಟ್ಟಿದ್ದೀನಿ, ಇದೇ ಮಾಡಿದ್ದೆ. ಇಲ್ಲಿ ಮಾಡ್ತಾ ಇದ್ದಾರೆ ಕೋಲ್ ಕುಣಿತ ಅಂತಾರೆ ಅಂತ ಗೊತ್ತು. ಈ ಥರ ಮಾಡ್ಕೊಂಡು ಮನೆ ಮುಂದೆ ಎಲ್ಲ ಹೋಗಿ ಭಾವಂತಿಕೆ ಬುಕ್, ಭಗವದ್ಗೀತೆ ಥರ ಬುಕ್ ಇಟ್ಕೊಂಡು ಓದ್ಕೊಂಡು ಬರ್ತಾರೆ. ವಾಯ್ಸ್ ಓವರಲ್ಲಿ ಕೊಡ್ತೀನಲ್ಲ, ಎಲ್ಲರಲ್ಲೂ ವಾಯ್ಸ್ ಕೊಟ್ಟಿದ್ದೀನಿ, ಯಾವುದೂ ವಾಯ್ಸ್ ಎಡಿಟ್ ಮಾಡಿಲ್ಲ ನಾನೆಲ್ಲ ಹಂಗೆ ಇಟ್ಟಿದ್ದೀನಿ. ಅದು ಏನು ಹೇಳ್ತಾರೆ ಅಂತ ಗೊತ್ತಾಗಲಿ ಅಂತ. ಇದ್ರ ಬಗ್ಗೆ ಅಷ್ಟು ನನಗೆ ಗೊತ್ತಿಲ್ಲ. ನೆಕ್ಸ್ಟ್ ಸತಿ ಓದೋಕೆ ತಿಳ್ಕೊಳ್ತೀನಿ. ಈ ಸತಿ ನನ್ನ ಕೈಲೇ ಆಗ್ತಾ ಇರಲಿಲ್ಲ, ಜಾಸ್ತಿ ತಿಳ್ಕೊಂಡಿಲ್ಲ. ಅದೇ ಇಲ್ಲಿ ಕೂತೆಲ್ಲ ಬುಕ್ ಓದ್ತಾ ಇದ್ದಾರೆ. ಇದು ನಮ್ಮ ಮಾರಮ್ಮನ ದೇವಸ್ಥಾನ. ಇದು ಬರ್ತಾ ತೋರಿಸ್ತೀನಿ. ಇದೇ ಆಂಜನೇಯ ಸ್ವಾಮಿದು. ಹನುಮ ಜಯಂತಿಗೆ ಹದಿನಾಲ್ಕಕ್ಕೆ ಹನುಮಾನ್ ಜಯಂತಿ ಅಂದ್ಬಿಟ್ಟು ಹಾಕಿದ್ದಾರೆ. ಪೂಜೆ ಆಗ್ತಾ ಇದೆ. ಪೂಜೆ ಕೊಟ್ಬಿಟ್ಟು ಪೂಜೆ ಮಾಡ್ಕೊಳ್ತೀನಿ. ಯಾಕಂದ್ರೆ ಅವ್ರು ಅಲ್ಲಿಂದ ಬರೋಷ್ಟರಲ್ಲಿ ಮಕ್ಕಳನ್ನ ರೆಡಿ ಮಾಡ್ಕೊಳ್ಬೇಕು. ಇದು ಕಡಲೆಪುರಿ ಪಟ್ಟಣ ಕಟ್ತಾರಲ್ಲ, ಆ ಥರ ಕಟ್ಬಿಟ್ಟು ಇದು ರೆಡಿ ಮಾಡ್ಕೊಂಡು ಮುಖಕ್ಕೆ ಬಿಳಿ ನಾಮ ಮತ್ತು ಕುಂಕುಮ ಇಡೋದಷ್ಟೇ, ಬಟ್ ಬಟ್ ಥರ. ಅಲ್ಲಿ ನಮ್ಮಣ್ಣ ವೀಡಿಯೋ ಮಾಡ್ಕೊಂಡು ರೇಗಿಸ್ತಾ ಇದ್ದಾರೆ,
ಹದ್ನಾಲ್ಕು ವರ್ಷ ಆಯ್ತು, ಮೀಸೆ ಬರೋದ್ ಬೇಡ್ವಾ?
ಏನೇ ನಿನ್ನ ಮಗನ ಮೀಸೆ ಬಂದ್ಬಿಟ್ಟಿದೆ ಅಂತ. ನನ್ನ ಮಗ ಹಾಕಲ್ಲ, ನಾನು ಮಾಡಲ್ಲ, ಇದೆಲ್ಲ ವೀಡಿಯೋ ಮಾಡ್ತೀರಾ ಅಂತ ಇವನು ಚಿಕ್ಕವನ್ ಗಲಾಟೆ ಮಾಡ್ತಿದ್ದಾನೆ. ಇವರು ನಮ್ಮ ಚಿಕ್ಕ ಮಾವ, ನಮ್ಮ ಮಮ್ಮಿಯವರ ಕೊನೆ ಅಣ್ಣ.
ಸಾಕು ಸಾಕು.
ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಬೈತಿದ್ದಾರೆ. ಅವರು ನಮ್ಮ ಮಮ್ಮಿಯವರ ದೊಡ್ಡಣ್ಣ. ಇವ್ರು ನಮ್ಮಮ್ಮ ಗೊತ್ತಿದೆಯಲ್ಲ. ಇಲ್ಲೇನೋ ಇವರು ಮಾತಾಡ್ತಾ ಇದ್ದಾರೆ. ನನ್ನ ಮಗನ ರೇಗಿಸ್ತಾ ಇದ್ದಾರೆ. ಇಲ್ಲಿ ನನ್ನ ಚಿಕ್ಕವನು ಆಟ ಮಾಡ್ತಾ ಇದ್ದಾನೆ, ಬೈತಾ ಇದ್ದೀನಿ. ಅದೇ ಕೊಡ್ತೀನಿ ಹೋಗಿಲ್ಲ ಅಂದರೆ ಅಂತ. ಅವನು ವಿಡಿಯೋ ಮಾಡ್ತೀರ, ನಾನು ಹಾಕಲ್ಲ ಅಂತ, ಈ ಗೋಡಂಗಿ ವೇಷ ಹಾಕಲ್ಲ ಅಂತ. ಅವ್ರು ನಮ್ಮ ಚಿಕ್ಕತ್ತೆ, ಅವರು ಅದೇ ನಮ್ಮ ಚಿಕ್ಕ ಮಾವನ ಮಗ, ಅವ್ರ ಮಗಳದು.
ಕಣ್ರಿ, ಇವನಲ್ರಿ ಪ್ರಳಯ ಅಂತ ಕಣ್ರಿ.
ನನ್ನ ಮಗನ ರೇಗಿಸ್ತಾ ಇದ್ದಾರೆ, ಅದಕ್ಕೆ ಗುರಾಯಿಸ್ತಾ ಇದ್ದಾರೆ. ನಾನು
ಅರ್ಧ ಎಲ್ಲ ಬೆಂಗಳೂರನ್ನ ಇದು ಮಾಡ್ತಾನೆ ಕಣ್ರಿ. ನೋಡ್ರಿ ನೋಡ್ರಿ, ಐಫೋನ್ ಈ ವಯಸ್ಸಿಗೆ ಐಫೋನ್ ಕೇಳ್ತಾನೆ ನೋಡ್ರಿ.
ಜಾಸ್ತಿ ವಾಯ್ಸ್ ಓವರ್ ಕೊಡೋಕ್ಕಾಗ್ತಿಲ್ಲ, ತುಂಬ ಕೋಲ್ಡ್ ಆಗಿಬಿಟ್ಟಿದೆ ನನಗೆ.
ಇವನ ಹೆಸರು ಬೆಣ್ಣೆ ಅಂತ.
ಎಲ್ಲ ಹಾಗಾಗೆ ಇದೆ.
ನೋಡ್ಕೊಳ್ಳಿ, ಮಕ ಚೆನ್ನಾಗಿ.
ಏನೇನು ಪೂಜೆ ಮಾಡ್ತಾರೆ ಅಂತದೆಲ್ಲ ಹಾಗೆ ಕೊಡ್ತೀನಿ ನಾನು, ಯಾವುದು ವಾಯ್ಸ್ ಓವರ್ ಕೊಡಲ್ಲ. ತುಂಬ ಚೆನ್ನಾಗಿತ್ತು ಪೂಜೆ ಎಲ್ಲ. ಇಲ್ಲಿ ನಮ್ಮ ಮಾಮನ ಹತ್ರ ಮಾತಾಡ್ತಾ ಇದ್ದೆ, ಅದನ್ನೇ ಅಲ್ಲಿ ಬಂದು ಮಾಡ್ತಾ ಹೊಡಿತೀನಿ ಅಂತಿದ್ದಾರೆ. ಇದು ಅಶ್ವತ್ಥ ಕಟ್ಟೆ, ನಾಗರಕಟ್ಟೆ. ಇದು ಮಾಸ್ತಮ್ಮ. ಆಂಜನೇಯ ಸ್ವಾಮಿ ಪಕ್ಕದಲ್ಲಿ ಇಟ್ಕೊಂಡಿರೋದು. ಈ ತಂಗಿನ ಸ್ವಲ್ಪ ದೂರ ಒಂದು ಊರು ಆಚೆ ಇಟ್ಕೊಂಡಿರೋದು ಮಾರಮ್ಮನ. ಅದು ಒಂದು ಕತೆ ಇದೆ, ತಿಳ್ಕೊಂಡು ಹೇಳ್ತೀನಿ ನಾನು ಇನ್ನೊಂದ್ಸಲ. ನೋಡಿ, ಇದೇ ಮಾಸ್ತಮ್ಮನ. ಇದು ಶ್ರಾವಣದಲ್ಲೇ ಮಾಡೋದಿಲ್ಲಿ. ಇನ್ನೇನು ದೇವ್ರು ಬಂತು, ನಾವು ಎಲ್ಲ ರೆಡಿ ಇದ್ವಿ. ಈಗ ದೇವ್ರು ಮೂಡ್ಸೋದು ಬಂದಾಗ ಅವ್ರ ಜೊತೆ ಮಕ್ಳನ್ನು ಮೂಡ್ಸೋದು ಬಂದರೆ ಅಂದರೆ ಕೋಡಂಗಿ ವೇಷ ಹಾಕಿರೋರು ಮೂರು ಸುತ್ತು ಬಂದರೆ ಅದಾಯಿತು. ಇದು ರಾಮನ ಫೋಟೋ ಒಳಗಿಟ್ಬಿಟ್ಟು ಆಂಜನೇಯನ ಅಲಂಕಾರ ಮಾಡ್ತಾರೆ. ಮತ್ತೆ ಅಲ್ಲಿ ಬುಕ್ಕಲ್ಲಿ ಓದ್ತಾನೆ ಇರ್ತಾರೆ, ಅದನ್ನೇ ಭಾವಂತಿಕೆ ಅಂತಾರೇನೋ, ಅದು ಓದ್ತಾನೆ ಇರ್ತಾರೆ, ನಿಲ್ಸಲ್ಲ. ಇದು ವರ್ಷ ವರ್ಷ ನವೆಂಬರಲ್ಲೇ ಮಾಡ್ತಾರೆ, ಬಟ್ ಮಿಡ್ ನೈಟಲ್ಲೇ ಮಾಡ್ತಾರೆ. ರಾತ್ರಿ ಹನ್ನೊಂದು ಗಂಟೆಗೇನೋ ಸ್ಟಾರ್ಟ್ ಮಾಡ್ತಾರೆ. ಒಂದು ಗಂಟೆಗೆ ದೇವಸ್ಥಾನದ ಹತ್ರ ದೇವ್ರು ಬರುತ್ತೆ. ರಾಮನ ಫೋಟೋ ತೊಗೊಂಡು ಮಾಡ್ತಾರಲ್ಲ ಅಗ್ರಹಾರದಿಂದ. ಒಂದು ಗಂಟೆಗೆ ಬಂದು ಇಲ್ಲಿ ಮತ್ತೆ ಆಂಜನೇಯ ಸ್ವಾಮಿನ ಉತ್ಸವ ಮೂರ್ತಿನ ರೆಡಿ ಮಾಡ್ಕೊಂಡು ಮತ್ತೆ ಅದನ್ನ ಆಚೆಗೆ ತಂದು ಅಲ್ಲಿಂದ ಏನೋ ವಿಳ್ಯದೆಲೆಯಲ್ಲಿ ಪೂಜೆ ಮಾಡ್ತಾರೆ. ನೋಡಿ ಇಲ್ಲಿ ಮಕ್ಕಳು ಬಂದರು. ಇವಾಗ ಇಲ್ಲಿ ರಾಮನ ಫೋಟೋ ಒಳಗೆ ಇಕ್ಕಕ್ಕೆ ಇಲ್ಲಿ ಓದ್ತಾ ಇದ್ದಾರೆ. ಇಲ್ಲಿ ಬುಕ್ ಅದು ಓದ್ತಿರೋದೇನೆ ಭಾವಂತಿಕೆ ಅನ್ಕೊಳ್ತೀನಿ ನಾನು. ಕೇಳೋಣ ಅಂದ್ರೆ ಎಲ್ಲ ಪಾಪ ಬ್ಯುಸಿ ಇದ್ರು, ನಂಗೆ ಮಾತಾಡೋಕ್ಕೆ ಆಗ್ತಾ ಇರ್ಲಿಲ್ಲ. ಇಲ್ಲಿ ನಮ್ಮ ಉಷಾ ವಿಡಿಯೋ ಮಾಡ್ತಾ ಇದ್ದಾಳೆ. ಇಲ್ಲಿ ಒಳಗೆ ಪೂಜೆ ಮಾಡ್ಕೊಳ್ತಾ ಇದ್ದಾರೆ. ಒಳಗೆ ರಾಮನ ಫೋಟೋ ತಗೊಳಕ್ಕೆ ಎಡಗೈ ಹೊಡೆದ್ಬಿಟ್ಟು ಒಳಗೆ ತಗೊಳ್ತಾರೆ. ತಗೊಂಡೋಗಿ ಅಲ್ಲಿ ಇಟ್ಬಿಟ್ಟು ಇನ್ನು ಉತ್ಸವ ಮೂರ್ತಿಗೆ ಇವರೆಲ್ಲ ಬುಕ್ ಓದ್ತಿದ್ರಲ್ಲ ಅವ್ರು ಎಲ್ಲ ಮಾಡ್ಕೊಂಡು ಅಷ್ಟರಲ್ಲಿ ಉತ್ಸವ ಮೂರ್ತಿ ರೆಡಿ ಮಾಡ್ತಾರೆ ಐನವರು. ಶ್ರೀರಾಮ, ಸೀತೆ, ಲಕ್ಷ್ಮಣ, ಆಂಜನೇಯ ಇರೋ ಫೋಟೋ ಅದು. ನೋಡಿ ಆಂಜನೇಯನ ಅಲಂಕಾರ ಮಾಡೋ ಉತ್ಸವ ಮೂರ್ತಿನ ಇವಾಗ ಆಚೆ ತಗೊಂಡು ಬಂದು ಇವಾಗ ಸ್ಟಾರ್ಟ್ ಮಾಡೋದಾಗಲೇ ಅಷ್ಟೊತ್ತಿಗೆ ಎರಡು ಎರಡೂವರೆ ಆಗಿತ್ತು. ಪೂಜೆ ಮಾಡಿ ಇವಾಗ ಆಚೆ ತಗೋಬೇಕಾದ್ರೆ ಊರು ನಮ್ಮ ದೇವ್ರು ನೋಡಿದ್ರೆ ಏನೋ ಒಂಥರ ಖುಷಿ ನನಗಂತೂ. ಏನೋ ಪಂಜ ದೃಷ್ಟಿ ತೆಗಿತಾರನೋ ಇಲ್ಲಿ ಏನೋ ಮಾಡ್ತಾ ಇದ್ದಾರೆ, ಏನಂತ ಗೊತ್ತಿಲ್ಲ ನನಗೆ. ಇಲ್ಲಿ ಕೇಳೋಣ ಅಂದ್ರೆ ಯಾರು ಇದೇ ಇರಲಿಲ್ಲ, ಫ್ರೀನೇ ಇರಲಿಲ್ಲ. ಮತ್ತೆ ದೇವಸ್ಥಾನ ಪ್ರದಕ್ಷಿಣೆ ಹಾಕ್ಬಿಟ್ಟು ತಗೊಂಡೋಗ್ತಾರೆ. ನಾನು ತುಂಬ ವಿಡಿಯೋ ಸ್ಕಿಪ್ ಮಾಡಿದ್ದೀನಿ, ಎಡಿಟ್ ಮಾಡಿದ್ದೀನಿ, ಏನಂದರೆ ನೋಡಿ ನಾನು ಬೋರ್ ಆಗಬಾರ್ದು ಅಂತ. ಇಲ್ಲಿ ಬಂದು ನೋಡಿ, ಇದು ದೇವಸ್ಥಾನ ಲೆಫ್ಟ್ ಸೈಡಲ್ಲಿ ಒಂದು ನೂರು ಮೀಟರ್ ಅಂದ್ಕೊಳ್ಬೇಕು, ನೂರು ಮೀಟ್ರ್ ಇಲ್ಲ ಇನ್ನೂ ಕಮ್ಮಿನೇ. ಅಲ್ಲಿ ನಿಲ್ಲಿಸ್ತಾರೆ, ಅಲ್ಲಿ ಮೂರು ದಾರಿ ಬರುತ್ತೆ. ಅಲ್ಲಿ ಕಾರ್ನರಲ್ಲಿ ನಿಲ್ಲಿಸ್ಬಿಟ್ಟು ಆಂಜನೇಯ ಸ್ವಾಮಿ, ಬಸವಣ್ಣಂಗೆ ಮತ್ತು ಅದೇನೇನೋ ಕೋಲ್ಗಳಿತ್ತಲ್ಲ ಅದಕ್ಕೆಲ್ಲ ಪೂಜೆ ಮಾಡಿ ಮೂರು ಚಿಕ್ಕ ಎಳೆ ಮಕ್ಳ ಕೈಲಿ ಆರತಿ ಮಾಡಿಸ್ತಾರೆ, ಅಂದರೆ ಚಿಕ್ಕ ಮಕ್ಳ ಕೈಲಿ. ಇಲ್ಲೂ ಪೂಜೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಕಾಯಿ ಬಾಳೆಹಣ್ಣೆಲ್ಲ ಇಟ್ಟು ಪೂಜೆ ರೆಡಿ ಮಾಡ್ಕೊಳ್ತಾರೆ. ಅವರು ವೈಟ್ ಶರ್ಟ್ ಬಂದು ಪಟೇಲ್ರವರು. ಇವಾಗ ಇಲ್ಲಿ ಬೇಗ ಪೂಜೆ ಮಾಡಿದ್ಮೇಲೆ ಇಲ್ಲೆಲ್ಲ ಪೂಜೆ ಆಗಿ ಅಲ್ಲಿಟ್ಟಿರೋ ಪೂಜೆ ಸಾಮಾನು ಎತ್ತಿದ್ಮೇಲೆ ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆನ ಎರಚ್ತಾರೆ. ಸಿಕ್ಕಾಪಟ್ಟೆ ಇಕ್ಕಟ್ಟಲ್ಲಿ ವಿಡಿಯೋ ಮಾಡೋದೇ ಸ್ವಲ್ಪ ಕಷ್ಟ. ಪ್ರೊಫೆಷ್ನಲ್ ವಿಡಿಯೋ ಮಾಡೋರು ಅಲ್ಲ ನಾವು. ಪೂಜೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆಂಜನೇಯ ಸ್ವಾಮಿ ನನ್ನ ವಿಡಿಯೋ ನೋಡೋರೆಲ್ಲರಿಗೂ ಒಳ್ಳೇದು ಮಾಡಪ್ಪ. ಇಲ್ಲಿ ಮೂರು ಆರತಿ, ಮೂರು ಚಿಕ್ಕ ಚಿಕ್ಕ ಮಕ್ಕಳೇ, ಮೂರು ಸುತ್ತ ಪ್ರದಕ್ಷಿಣೆ ಬರ್ತಾರೆ ಅಲ್ಲೇ. ಅಲ್ಲೇ ಕಂಬಗಳಿಗೂ ಸೇರಿ ಪೂಜೆ ಮಾಡಿದ್ದಾರೆ. ಕೈ ಬಾಳೆಹಣ್ಣೆಲ್ಲ ಇಟ್ಬಿಟ್ಟು ಮತ್ತೆ ಇಲ್ಲಿಂದ ಬುಕ್ಕೋತಾರೆ. ಎರಡು ಗಂಟೆಗೆ ತಂದು ಅಲ್ಲಿ ನಿಲ್ಸಿದ್ರೆ ಮೂರು ಅಂದರೆ ಒಂದು ಐದೂವರೆವರೆಗೂ ಅಲ್ಲಿಂದ ನಿಧಾನಕ್ಕೆ ಮೂರು ಮೀಟ್ರು ಇಲ್ಲ, ಬಟ್ ಮೂರುವರೆ ಅವರ್ ತಗೊಳ್ತಾರೆ ಅಲ್ಲಿಂದ ದೇವಸ್ಥಾನಕ್ಕೆ ಬುಕ್ ಎಲ್ಲ ಓದ್ಕೊಂಡು ಕೋಲ್ ಕುಣಿತ ಮಾಡಿಕೊಂಡು. ಮತ್ತೆ ವೀಳ್ಯದೆಲೆ ಎರಚೋರು ವೀಳ್ಯದೆಲೆ ಎರಚುತ್ತಾರೆ, ಅಲ್ಲೇ ಎರಚುತ್ತಾರೆ. ನೋಡಿ ಅಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ ವೀಳ್ಯದೆಲೆ ಎರಚೋದು. ಆಂಜನೇಯ ಸ್ವಾಮಿಗೆ ಇದು ಮಾಡೋದು. ಅದು ವೀಳ್ಯದೆಲೆ ಹೆಚ್ಚಿ ಮತ್ತೆ ಆ ಎಲೆ ಎತ್ಕೊಳ್ತಾರೆ ಬೇರೆಯವರು. ಇವ್ರು ಎರಚಿ ಹೋಗ್ತಾರೆ, ಒಂದೆರಡು ಎಲೆನಾರ ಎತ್ಕೊಂಡ್ಬರ್ತಾರೆ. ಮತ್ತೆ ಎರಚುತ್ತಾ ಇದ್ದಾರೆ. ಏನು ಮನಸ್ಸಲ್ಲಿ ಏನಾರು ಹರಕೆ ಮಾಡ್ಕೊಳ್ತಾರ ಇಲ್ಲ ಏನೋ ಬೇಡ್ಕೊಂಡು ಬೇಡ್ಸ್ತಾರೋ ಗೊತ್ತಿಲ್ಲ, ಮಾಡ್ತಾರೆ. ಕೋಲ್ ಕುಣಿತ ಇದನ್ನೇ ಮೂರುವರೆ ಅವರ್ ಕುಣಿತಾರೆ. ಅಂದರೆ ಚೇಂಜ್ ಹಾಕೊಂಡು ಚೇಂಜ್ ಹಾಕೊಂಡು ಕುಣಿತಾ ಇರ್ತಾರೆ. ಮೂರುವರೆ ಅವರ್ ಚೇಂಜ್ ಆಗ್ತಾ ಇರ್ತಾರೆ. ಅಂದರೆ ಸ್ವಲ್ಪ ಸ್ವಲ್ಪ ಹೊತ್ತು ಸ್ವಲ್ಪ ಸ್ವಲ್ಪ ಹೊತ್ತು ಅವರು ಕುಣಿಯೋರು ಚೇಂಜ್ ಆಗ್ತಾ ಇರ್ತಾರೆ. ನಮ್ಮ ಮಧ್ಯದಲ್ಲಿರೋದು ನಮ್ಮ ಪಟೇಲ್ರು ಅವರು. ಅವರು ತುಂಬ ಹೊತ್ತು ಕುಣಿದ್ರು ಪಟೇಲ್ರು ಮತ್ತು ಅವ್ರು ಇನ್ನೊಂದು ಅವ್ರ ಅಂಕಲ್ ಎಲ್ಲ. ಏನೇ ಹಳ್ಳಿ ಕಡೆ ಡ್ಯಾನ್ಸ್ ನೋಡೋದೇ ಒಂದು ಚೆಂದ. ಪಟಾಕಿ ಸಖತ್ ಪಟಾಕಿ ಹೊಡೆದ್ರಪ್ಪ. ದೀಪಾವಳಿಯಲ್ಲಿ ಅಷ್ಟು ಪಟಾಕಿ ಹೊಡೆದು ನೋಡಲಿಲ್ಲ.
ಕೋಲು ಕುಣಿತ ನೋಡೋದೇ ಚೆನ್ನಾಗಿತ್ತು. ಮೂರುವರೆ ಅವರ್ ಹಿಂಗೆ ಕುಣಿತಾರೆ. ಎಷ್ಟು ಒಂದು ಹತ್ತು ಜನ ಕುಣಿತಾರೆ ಅನ್ಸುತ್ತೆ, ಚೇಂಜ್ ಆಗ್ಕೊಂಡು ಇವ್ರು ಬಿಟ್ಟು ಅವರು ಅವರು ಅಂತ. ಅಲ್ಲಿ ಜಾಸ್ತಿ ಪಟೇಲರು ಮತ್ತು ಇನ್ನೊಬ್ರು ಒಂದಿಬ್ಬರು ಅಂಕಲ್ ಇದ್ದಾರೆ. ಇಲ್ಲಿಂದ ಸ್ವಲ್ಪ ವಿಡಿಯೋ ಪಾಸ್ ಮಾಡಿದ್ದೀನಿ. ಅಷ್ಟೊತ್ತಿಗಾಗಲೇ ನಾಲ್ಕು ನಾಲ್ಕೂವರೆ ಆಗಿತ್ತು. ಇಲ್ಲಿಂದ ಒಂದು ಬ್ಯಾಚ್ ಚೇಂಜ್ ಆಗ್ತಾರೆ. ಈಗ ಹತ್ತತ್ರ ಹಳೆ ದೇವಸ್ಥಾನ ಹತ್ರ ಬಂದಿದೆ. ಒಂದು ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ ದೇವ್ರನ್ನ ಫೋಟೋ ಎಲ್ಲ ತೊಗೊಂಡು ಊರು ತುಂಬ ಹೋಗಿ ಆ ಭಾವತ್ಗೆ ಓದ್ಕೊಂಡು
ಒಳಗ್ ಹೋಗು ಮಧ್ಯಕ್ಕೆ.
ಕೋಡಂಗಿ ವೇಷ ಹಾಕ್ಕೊಂಡು ಬರೋಕೆ ಸ್ಟಾರ್ಟ್ ಮಾಡ್ತಾರೆ. ನಂಗೆ ತುಂಬ ಮಾತಾಡೋಕ್ಕಾಗ್ತಿಲ್ಲ, ಅದು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಸರಿ ಇದೆಯೋ ಗೊತ್ತಿಲ್ಲ. ಇಲ್ಲಿ ಎಲ್ಲ ಆಯ್ತು, ಇನ್ನೇನು ದೇವರು ಒಳಗಡೆ ಹೋಗ್ತಲ್ಲ ಅಷ್ಟೊತ್ತಿಗೆ ಅದು ದೇವ್ರ ಸವಾರಿ ತೊಗೊಳ್ತಾ ಇದ್ದೀವಿ.
ಮುಟ್ಟು ಆಂಜನೇಯನ್ ಮುಟ್ಟು.
ಅಂದರೆ ಮಕ್ಕಳನ್ನ ಮೂರು ಸತಿ ಅಲ್ಲಿ ಸುತ್ಕೊಂಡು ಬಂದರೆ ಮಕ್ಳು ಯಾವ ಭಯ ಪಡಲ್ಲ ಅಂತ.
ಚಿನ್ನು.
ನನ್ನ ಮಕ್ಳು ಮುಟ್ಟು ನಮಸ್ಕಾರ ಮಾಡ್ಕೊಳ್ಳೋ ಅಂದರೆ ಏನು ಅಂತ ಕೇಳ್ತಿದ್ದಾರೆ. ನಾನು ಹಂಗೆ ನಮಸ್ಕಾರ ಹಾಕೊಂಡಿದ್ದೀನಿ. ಆಯ್ತು, ಆಗಲೇ ಬೆಳಗ್ಗೆ ಐದುವರೆ ಆಯಿತು. ದೇವ್ರೊಳಗೋಯ್ತು, ಅಲ್ಲೆಲ್ಲ ಪೂಜೆ ಮಾಡಿ ಚರ್ಪ್ ಹಂಚುತ್ತಾ ಇದ್ದಾರೆ. ನಮ್ಮೂರಲ್ಲಿ ಚರ್ಪೆ ಫೇಮಸ್. ನಿಜವಾಗ್ಲೂ ಚರ್ಪ್ಗೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಎಲ್ಲ ಹೊರಡ ಆದ್ರೆ ಎಲ್ಲ ಹೊರಡ್ತಾ ಇದ್ದಾರೆ, ನಾವು ಹೊರಡ್ತಾ ಇದ್ದೀವಿ. ಇವರು ಬಂದು ನಮ್ಮ ಮಮ್ಮಿ ರಿಲೇಷನು, ಅಂದರೆ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು. ಅವ್ರ ಹತ್ರ ಮಾತಾಡ್ತಾ ಇರೋದು ನಮ್ಮ ಆಯುಷ ನಿಂತ್ಕೊಂಡು ನೋಡ್ತಾ ಇದ್ದಾಳೆ. ನನ್ನ ಮಗ ಸಬ್ಸ್ಕ್ರೈಬ್ ಮಾಡಿಸ್ತಾ ಇದ್ದಾನೆ ನೋಡಿ. ಇದೇ ಚರ್ಪು. ಇದು ಬಂದು ಮಾರಮ್ಮನ ದೇವಸ್ಥಾನ. ಆಂಜನೇಯನ ಮೊದಲು ಮಾಡಿ ಶನಿಮಹಾತ್ಮಂಗೆ ಮಾಡಿ ಆಂಜನೇಯಂಗೆ ಮಾಡಿ ಮಾಸ್ತಮ್ಮನ್ ಮಾಡಿದ್ಮೇಲೆ ಮಾರಮ್ಮಂಗೆ ಬರ್ಬೇಕು ನಾವಿಲ್ಲಿ. ಇದೇ ನಮ್ಮ ಮಾರಮ್ಮ. ಅದಕ್ಕೆ ನಮ್ಮನ್ನು ಕಾಯ್ತಿರೋ ತಾಯಿ ಇವಳೆ. ನಾನು ವಿಡಿಯೋ ಫಾಸ್ಟ್ ಮಾಡಿದ್ದೀನಿ, ಅದಕ್ಕೆ ಆ ಥರ ಕಾಣಿಸ್ತಾ ಇದೆ. ಇದು ಉತ್ತ ದೊಡ್ಡದೊಂದು ಬೇವಿನ ಮರ ಇದೆ. ಸ್ಟಾರ್ಟಿಂಗಲ್ಲೇ ತೋರಿಸ್ತೀನಿ ಇದನ್ನು. ಇದನ್ನ ತೋರಿಸ್ಬೇಕು, ವ್ಲಾಗ್ ಮಾಡಬೇಕು, ಡೀಟೇಲಾಗೇ ಕೊಡಬೇಕು ಅಂದ್ಕೊಂಡ್ರೆ ತುಂಬ ಲಾಂಗ್ ವಿಡಿಯೋ ಆಗುತ್ತೆ, ನೋಡೋರ್ಗೂ ಬೋರ್ ಆಗುತ್ತೆ ಅಂದ್ಬಿಟ್ಟು ತುಂಬ ಕಮ್ಮಿ ಮಾಡಿದ್ದೀನಿ. ನೀನಿಲ್ಲೆಲ್ಲ ಪೂಜೆ ಆಯಿತು, ಎಲ್ಲ ಆಗ್ತಾನೆ ಇರಲಿಲ್ಲ. ಹಂಗೂ ತಡ್ಕೊಂಡು ನಾನು ಮಾಡಲೇಬೇಕು, ನಮ್ಮ ಮನೆಗೆ ನಾನೇ ಹಿರಿ ಸೊಸೆ. ಎಲ್ಲ ಪೂಜೆ ಮಾಡಿಕೊಂಡು ಇನ್ನೇನು ಊರು ಬಿಡ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. Thank you.